ಪಟೇಲ ಲಾ ಕಾಲೇಜಿನಲ್ಲಿ ಮಹಿಳಾ ದಿನಾಚರಣೆ. ಬೆಳ್ಳಂದೂರು ಸಮೀಪದ ಕರಿಯಮ್ಮನ ಅಗ್ರಹಾರದ ಪಟೇಲ್ ಲಾ ಕಾಲೇಜ್ ಹಾಗೂ ಬಿಹಾರ ಆಕ್ವಿಟಾಸ್ ವಿಕ್ಟೋರಿಯಾ ಸಂಶೋಧನಾ ಕೇಂದ್ರದ ಸಹಯೋಗದೊಂದಿಗೆ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ಪಟೇಲ್ ಲಾ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ವಿಚಾರ ಸಂಕಿರಣಕ್ಕೆ ಮಾರತಹಳ್ಳಿ ವಿಭಾಗದ ಎಸಿಪಿ ಪ್ರಿಯದರ್ಶಿನಿ ಸಾನಿಕೊಪ್ಪ ಚಾಲನೆ ನೀಡಿ ಸ್ತ್ರೀಯರಿಗೂ ಸಮಾನ ಹಕ್ಕು ಎಂಬ ಪರಿಕಲ್ಪನೆಯಡಿ ಚರ್ಚಿಸಲಾಯಿತು. ಸಂವಿಧಾನದಲ್ಲಿ ಮಹಿಳಾ ಹಕ್ಕುಗಳು ವಿಧೇಯಕ ಬಗ್ಗೆ ಚರ್ಚೆ ನಡೆಸಿದರು. ದೇಶದ ಹಲವು ಭಾಗಗಳ ಕಾನೂನು ವಿದ್ಯಾರ್ಥಿಗಳು ಆಫ್ಲೈನ್ ಹಾಗೂ ಆನ್ಲೈನ್ ಮೂಲಕ ಭಾಗವಹಿಸಿದರೆ 80ಕ್ಕೂ ಹೆಚ್ಚು ಸಂಶೋಧಕರು ಸಮಾಜದಲ್ಲಿನ ಮಹಿಳೆಯರ ಸ್ಥಿತಿಗತಿಗಳ ಬಗ್ಗೆ ಪ್ರಬಂಧ ಮಂಡಿಸಿದರು. ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ರಂಗಸ್ವಾಮಿ, ಡೀನ್ ಕೆ ಶರತ್ ಚಂದ್ರಕುಮಾರ್, ಪ್ರಾಂಶುಪಾಲ ವೈಲ್ ಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಹಿಳಾ ದಿನಾಚರಣೆ ಅಂಗವಾಗಿ ಹೆಂಗೆ ಒಂದು ಸ್ತ್ರೀಗೆ ಜಸ್ಟಿಸ್, ವುಮೆನ್ ಜಸ್ಟಿಸ್ ಅಂತ ಹೇಳ್ತೀವಿ, ಈಕ್ವಲ್ ಅಪಾರ್ಚುನಿಟಿ, ಈಕ್ವಲ್ ಜಸ್ಟಿಸ್ ಕೊಡುವ ಕಾರಣದಿಂದಾಗಿ ಈ ಕಾನ್ಫರೆನ್ಸ್ ಅನ್ನ ಹಮ್ಮಿಕೊಂಡಿದ್ದೇವೆ. ಅನೇಕ ಕಾಲೇಜ್ಗಳಿಂದ ಇವತ್ತು ಪೇಪರ್ ಪ್ರೆಸೆಂಟೇಷನ್ಸ್ ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು, ಟೋಟಲ್ 80 ಪೇಪರ್ಗಳು ಪ್ರೆಸೆಂಟೇಷನ್ ನಡೀತಾ ಇದೆ. ಎಲ್ಲದೂ ಜಸ್ಟಿಸ್ ಮೇಲೆ, ಹೆಂಗೆ ಒಂದು ಸ್ತ್ರೀಯನ್ನ ಬೇರೆ ಬೇರೆ ಹುದ್ದೆಗಳಲ್ಲಿರ್ಬೋದು, ಎಜುಕೇಶನ್ ಇರ್ಬೋದು, ಅವರನ್ನ ಮೇಲ್ ತರುವಂತಹ ವಿಚಾರದಲ್ಲಿ ಈ ಕಾನ್ಫರೆನ್ಸ್ ಅನ್ನ ನಡೆಸ್ತಾ ಇದ್ದೀವಿ. ಭಾಗವಹಿಸಿದ ಎಲ್ಲರಿಗೂ ಹಾಗೂ ನಮ್ಮ ಚೀಫ್ ಗೆಸ್ಟ್, ನಮ್ಮ ಮ್ಯಾನೇಜ್ಮೆಂಟ್ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೇನೆ ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಪ್ರತಿಯೊಂದು ಜಸ್ಟಿಸ್ಗೋಸ್ಕರ, ವಿಮೆನ್ ಜಸ್ಟಿಸ್ ಅಂತಲ್ಲ, ಪ್ರತಿಯೊಂದು ಸಮಾಜದ ಕಳಕಳಿಯ ವಿಷಯಗಳಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಸಮಾಜದ ಕಾಳಜಿಯ ಬಗ್ಗೆ ಏನೇನು ಸಮಾಜಕ್ಕೆ ಬೇಕಾಗುವಂತದ್ದನ್ನು ನಾವು ಆಯೋಜಿಸ್ತೇವೆ ಅಂತ ಹೇಳಿಕೊಳ್ತೇನೆ.